ಸ್ನೇಹಿತರೆ ನಮಸ್ಕಾರ, ಇದು Kolar Digital news ಕಡೆಯಿಂದ. ಕೋಲಾರ ತಾಲೂಕು ಕಸಬಾ ಹೋಬಳಿ ದೊಡ್ಡಹಸಾಳ ಗ್ರಾಮದಲ್ಲಿ ಅಂಗನವಾಡಿಗೆ ಕುಡಿಯುವ ನೀರಿನ ಸಮಸ್ಯೆ ಇದು 6 ತಿಂಗಳಿಂದ ಇದೆ. ಗ್ರಾಮ ಪಂಚಾಯತಿನಲ್ಲೂ ಕಂಪ್ಲೇಂಟ್ ಮಾಡಿದ್ರು, ವಾಟರ್ ಮ್ಯಾನ್ ಕಂಪ್ಲೇಂಟ್ ಮಾಡಿದ್ರು, ಯಾರು ಇದನ್ನ ಎಚ್ಚೆತ್ಕೊಳ್ಳಿಲ್ಲ. ಯಾವ ಗ್ರಾಮ ಪಂಚಾಯತಿ ಮೆಂಬರು ಇದಕ್ಕೆ ಸ್ಪಂದಿಸ್ತಾ ಇಲ್ಲ. ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಓದ್ತಕ್ಕಂಥ ಅಂಗನವಾಡಿನಲ್ಲಿ ಇವತ್ತು ಎಂಥ ಪರಿಸ್ಥಿತಿ ಇದೆ ನೋಡಿ. ಒಂದು ಚರಂಡಿ ಇದೆ, ಆ ಚರಂಡಿ ಪಕ್ಕದಲ್ಲೇ ಪೈಪ್ ಕಟ್ಟಾಗಿದೆ, ಅದರಿಂದನೇ ನೀರು ತಗೊಳ್ತಾ ಇದ್ರು ಇಷ್ಟು ದಿವಸದಿಂದ. ಇವತ್ತು 8 ಗಂಟೆಗೆ ನೀರು ಬಿಟ್ಟಿದ್ದಾರೆ, ಬೇರೆಯವ್ರ ಮನೆ ಹತ್ರದಿಂದ ಪೈಪ್ ಲೈನ್ ಹಾಕೊಂಬಂದು ನೀರು ಹಿಡ್ಕೊಳ್ತಾ ಇದ್ದಾರೆ. ಸೊ ಇಲ್ಲಿರ್ತಕ್ಕಂಥ ಒಂದು ಟ್ಯಾಪ್ ಅನ್ನು ನೋಡಿ, ಆ ಟ್ಯಾಪ್ ಅಲ್ಲಿ ಪೂರ್ತಿ ಏನೋ ಚರಂಡಿ ಪಕ್ಕದಲ್ಲೇ ಹರಿತಾ ಇದೆ. ಆ ಪಕ್ಕದಲ್ಲೇ ಕೆಳಮಟ್ಟಕ್ಕೆ ಪೈಪ್ ಕಟ್ಟಾಗಿದೆ, ಅದರಲ್ಲೇ ನೀರು ಹಿಡ್ಕೊಳ್ತಾ ಇದ್ರಂತೆ ಇಷ್ಟು ದಿವಸದಿಂದ. ಒಂದು ದೃಶ್ಯಾವಳಿಗಳಲ್ಲಿ ನೋಡ್ಕೊಂಬನ್ನಿ, ನಾನು ನಿಮ್ ಮುಂದೆ ಹೇಳ್ತೀನಿ.
ಬಾ, ಹತ್ರ ಬರೋ, ಹತ್ರ ಪಾಪ, ಹತ್ರ ಬಾರೋ.
ಕಾಣ್ತದೆ ಬಿಡಲ್ಲಿ.
ಕಾಣಿಸ್ತದ ಇದು ಮೋರಿ?
ಹಾಂ.
ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನೀರು?
ಹ್ಞೂ.
ಝೂಮ್ ಮಾಡು, ಕೆಳಗಡೆ ಬಾ, ಕೆಳಗಡೆ ಬರೋ. ಇದು ಅಂಗನವಾಡಿ ಮಕ್ಕಳಿಗೆ ನೀರು ಹಿಡಿಯುವಂಥ ಪರಿಸ್ಥಿತಿ ಇದು.
ಹ್ಞೂ.
ಕಾಣಿಸ್ತಾ ಇದೆಯಲ್ಲ?
ಕಾಣಿಸುತ್ತೆ.
ಬನ್ನಿ, ಹಿಂಗೆ ಬನ್ನಿ. ಯಾರೋ ಮನೆ ಹತ್ರ ಇರೋ ಪಾಯಿಂಟ್ನ ಹೆಂಗೆ ತೊಗೊಂಬಂದಿದ್ದಾರೆ ಅಂತ ನೋಡ್ರಿ. ಅಂಗನವಾಡಿಗೆ, ದೊಡ್ಡಹಸಾಳ ಗ್ರಾಮ ಪಂಚಾಯತಿ ಅಂಗನವಾಡಿಗೆ ಹೆಂಗೆ ತೊಗೊಂಬಂದಿದ್ದಾರೆ ಅಂತ ನೋಡಿ. ಪೈಪ್ ವಿಡಿಯೋ ಮಾಡ್ಕೊಂಬರೋ, ಪೈಪ್ ವಿಡಿಯೋ ಮಾಡ್ಕೊಂಬರೋ. ಯಾವ ಥರ ಅಂಗನವಾಡಿಗೆ ವ್ಯವಸ್ಥೆ ಇದೆ ಅಂತ ನೋಡಿ. ಯಾರೋ ಮನೆ ಹತ್ರದಿಂದ ತೊಗೊಂಬಂದಿರೋಂಥ ಪೈಪನ್ನು ಅಂಗನವಾಡಿಗೆ ಯಾವ ಥರ ಕೊಡ್ತಾ ಇದ್ದಾರೆ ಅಂತ ನೋಡಿ. ಇದು ಬಿಂದಿಗೆ ನೋಡಿ, ಬಿಂದಿಗೆಯಲ್ಲಿ ನೀರು ತುಂಬಿಸ್ತಾ ಇದ್ದಾರೆ ಅಂಗನವಾಡಿಗೆ. ಇಲ್ಲಿ ಬರ್ತಾ ಇದೆಯಲ್ಲ, ಇದು ಮೋರಿ ಪಕ್ಕದಲ್ಲಿರುವಂಥ ಟ್ಯಾಪ್ ಪಾಯಿಂಟು. ಮೋರಿ ಪಕ್ಕದಲ್ಲಿರೋದು. ಆ ಟ್ಯಾಪ್ ಪಾಯಿಂಟ್ ಯಾವ ಥರ ಇದೆ ಅಂತ ನೋಡ್ಕೊಳ್ಳಿ. ಅದೇ ಥರ ಮುಂದೆ ನಡಿಯಪ್ಪ ಮತ್ತು ಹಾಕಿ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ ಯಾವ ಥರ ಪಾಯಿಂಟ್ ಇದೆ ಅಂತ ಅಂಗನವಾಡಿಗೆ. ನೋಡಿ, ಇದೇ ಮೋರಿ, ಮೋರಿ ಪಕ್ಕದ ಈ ಕಲ್ಲು ಇದೆಯಲ್ಲ, ಈ ಕಲ್ಲು ಕೆಳಗಡೆನೇ ಇರೋದು ಮೋರಿ. ನೋಡ್ರಿ, ನೀರು ಹರಿತಾ ಇದೆ ಮೋರಿಯಲ್ಲಿ.
ಅಂಗನವಾಡಿಗೆ, ದೊಡ್ಡಹಸಳ ಗ್ರಾಮ ಪಂಚಾಯತಿ ಅಂಗನವಾಡಿಗೆ ಯಾವ ಥರ ಒಂದು ಇದಿದೆ, ಪರಿಸ್ಥಿತಿ ಯಾವ ಥರ ಬಂದಿದೆ ಅಂತ ನೋಡ್ರಿ. ಗ್ರಾಮ ಪಂಚಾಯತಿ ಸದಸ್ಯರು ಅಥವಾ ಮೆಂಬರ್ಗಳು ಏನು ಮಾಡ್ತಾ ಇದ್ದಾರೆ, ಇಲ್ಲಿ ವಾಟರ್ ಮ್ಯಾನ್ಗಳು ಏನು ಮಾಡ್ತಾ ಇದ್ದಾರೆ ಅಂತ ಗಮನಿಸಬೇಕಾಗಿದೆ.
ನೋಡ್ಸ್ ಪಾಪ, ನಂಗೆ ನೋಡ್ಸ್.